ನಮ್ಮ ದವಡೆ ಹಲ್ಲಿನ ನೋವು ತಕ್ಷಣ ನಿವಾರಿಸುವ ಯೋಗ ಮುದ್ರೆ ಮಾತಂಗಿ ಮುದ್ರೆ. ಈ ಮುದ್ರೆ ಹೇಗೆ ಮಾಡಬೇಕು? ನಮ್ಮ ಎರಡೂ ಕೈಗಳ ಆಕಾಶ ತತ್ವ ಪ್ರತಿಪಾದಿಸುವ ಮಧ್ಯದ ಬೆರಳುಗಳನ್ನು ಈ ರೀತಿಯಾಗಿ ಒಂದಕ್ಕೊಂದು ಜೋಡಿಸಿ ನೇರವಾಗಿಡಬೇಕು. ಉಳಿದ ಎಲ್ಲಾ ಬೆರಳುಗಳನ್ನು ಒಂದರಲ್ಲೊಂದು ಸೇರಿಸಬೇಕು. ಹೀಗೆ ಮಾಡಿ ಈ ಮುದ್ರೆಯನ್ನು ನಮ್ಮ ಮಣಿಪುರ ಚಕ್ರದ ಹತ್ತಿರ ಹಿಡಿಬೇಕು. ನಮ್ಮ ಬೆನ್ನುಹುರಿ ನೇರವಾಗಿರಬೇಕು ಮತ್ತು ದೀರ್ಘವಾಗಿ ಉಸಿರಾಡುತ್ತಾ ನಮ್ಮ ಉಸಿರಿನ ಮೇಲೆ ಗಮನ ಕೊಡಬೇಕು. 4ರಿಂದ 5 ನಿಮಿಷಗಳಂತೆ ದಿನಕ್ಕೆ 3 ಸಲ ಮಾಡಬೇಕು. ಮಾತಂಗಿ ಮುದ್ರೆ ನಮ್ಮ ಮಣಿಪುರ ಚಕ್ರದ ಹತ್ತಿರ ಹಿಡಿದಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಹೆಚ್ಚು ಪ್ರಾಣಿಕ್ ಎನರ್ಜಿ ಅಂದ್ರೆ ಪ್ರಾಣಶಕ್ತಿ ಸಂಚಾರ ಆಗಿ ನಮ್ಮ ಜೀರ್ಣಕ್ರಿಯೆಯನ್ನು ಚುರುಕುಗೊಳಿಸುತ್ತದೆ. ನಮ್ಮ ಜೀರ್ಣಾಂಗ ವ್ಯೂಹದ ಅಂಗಗಳಾದ ಜಠರ್, ಲಿವರ್, ಸ್ಪ್ಲೀನ್, ಪ್ಯಾಂಕ್ರಿಯಾಸ್, ಕಿಡ್ನಿ ಈ ಎಲ್ಲಾ ಅಂಗಗಳ ಮೇಲೆ ಪರಿಣಾಮ ಬೀರಿ ಇವುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆ ಆಗುತ್ತವೆ ಮತ್ತು ನಮ್ಮ ಜೀರ್ಣಾಂಗ ವ್ಯೂಹ ಬಲಗೊಳ್ಳುತ್ತದೆ. ಈ ಮುದ್ರೆ ಮಾಡೋದ್ರಿಂದ ನಮ್ಮ ಸೋಲಾರ್ ಪ್ಲೆಕ್ಸಸ್ ಉತ್ತೇಜನಗೊಳ್ಳುತ್ತದೆ, ನಮ್ಮ ಹೃದಯದ ಬಡಿತ ಸರಿಪಡಿಸುತ್ತದೆ. ಬರೀ 4 ನಿಮಿಷ ಮಾತಂಗಿ ಮುದ್ರೆ ಮಾಡಿದ್ರೆ ದವಡೆಯ ನೋವು ತಕ್ಷಣ ಕಡಿಮೆ ಆಗುತ್ತೆ. ಆದ್ರೆ ಹೈ BP ಅಂದ್ರೆ ಹೆಚ್ಚು ರಕ್ತದೊತ್ತಡ ಇರುವವರು ಈ ಮುದ್ರೆ ಮಾಡಬಾರ್ದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.